ಇಪ್ಪತ್ತೊಂಬತ್ತನೆಯ ಹೆಜ್ಜೆ ಸ್ತುತಿಯ ಹೆಜ್ಜೆ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಜೆರುಸಲೇಮಿಗೆ ಪ್ರವೇಶಿಸುವಾಗ ಜನರೆಲ್ಲರೂ ಹೋಸಾನ ಎಂದು ಸ್ತುತಿಯನ್ನು ಹಾಡಿ ಅವರನ್ನ ಬರಮಾಡಿಕೊಳ್ಳುತ್ತಾರೆ. ಪ್ರಿಯರೇ, ಪ್ರಭುವಿನ ಜೀವನದಲ್ಲಿ ಮೂರು ಅಂಶಗಳನ್ನು ನಾವು ಕಾಣಬಹುದು: ಸತ್ಕಾರ, ಪುರಸ್ಕಾರ ಮತ್ತು ತಿರಸ್ಕಾರ. ಸ್ತುತಿಯನ್ನು ಮಾಡುತ್ತಾ ಅವರನ್ನು ಜೆರುಸಲೇಮಿಗೆ ಕರೆದುಕೊಳ್ಳುವಾಗ ಅವರನ್ನು ಸತ್ಕರಿಸುತ್ತಾರೆ. ಇವರೇ ಲೋಕೋದ್ಧಾರಕ, ಈತನೇ ರಾಜಾದಿರಾಜ ಎಂಬುದಾಗಿ ಓಲಿವ್ ಗರಿಗಳನ್ನು ಹಾಕುವುದರ ಮೂಲಕ ಅವರನ್ನ ಪುರಸ್ಕರಿಸುತ್ತಾರೆ. ಕೆಲ ದಿನಗಳಾದ ಮೇಲೆ ಅವರನ್ನ ತಿರಸ್ಕರಿಸುತ್ತಾರೆ. ಹೌದು ಪ್ರಿಯರೇ, ನಾವು ಸಹ ನಮ್ಮ ಜೀವನದಲ್ಲಿ ಈ ಮೂರು ಅಂಶಗಳನ್ನು ಅನುಭವಿಸಲೇಬೇಕು. ಅಂತಹ ಪರಿಸ್ಥಿತಿಗಳಲ್ಲಿ ಕುಗ್ಗದೆ, ಎದೆಗುಂದದೆ ದೇವರಿಗೆ ಸ್ತುತಿಯನ್ನು ಸಲ್ಲಿಸುತ್ತಾ, ನಿಮ್ಮ ನಾಮದ ನಿಮಿತ್ತ ನಾವಿದನ್ನು ಅನುಭವಿಸುತ್ತೇವೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತುತಿಯನ್ನು ಸಲ್ಲಿಸೋಣವೇ.